Saraguru ನೂತನ ತಾಲೂಕಾಗಿ ಘೋಷಣೆಯಾದ ಬಳಿಕ ಇದೇ ಮೊದಲ ಬಾರಿಗೆ ಜನವರಿ ಹದಿನೇಳರಂದು saraguru ತಾಲೂಕು ಪ್ರಥಮ ಸಾಹಿತ್ಯ ಸಮ್ಮೇಳನ ಆಯೋಜಿಸಲಾಗಿದ್ದು, ಒಂದು ದಿನದ ನುಡಿ ಜಾತ್ರೆಗೆ ಭರದ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ. ಶಾಸಕರು, ಅರಣ್ಯ ಮತ್ತು ಜಂಗಲ್ ರೆಸಾರ್ಟ್ ನಿಗಮದ ಅಧ್ಯಕ್ಷರೂ ಆದ ಅನಿಲ್ ಚಿಕ್ಕಮಾದುರವರು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಸರಗೂರು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಸರಗೂರು ಪಟ್ಟಣ ಪಂಚಾಯಿತಿಯ ಸಭಾಂಗಣದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಪದಾಧಿಕಾರಿಗಳ ಸಭೆ ಕರೆಯಲಾಗಿದ್ದು, ಪ್ರಥಮ ಸಾಹಿತ್ಯ ಸಮ್ಮೇಳನದ ಸಿದ್ಧತೆ ಬಗ್ಗೆ ಚರ್ಚೆ ಮಾಡಲಾಯಿತು. ನಂತರ ಅಧ್ಯಕ್ಷರಾದ ರಾಧಿಕಾ ಶ್ರೀನಾಥ್ ಮಾತನಾಡಿ, ಪಟ್ಟಣದ ಜಯಚಾಮರಾಜೇಂದ್ರ ಕ್ರೀಡಾಂಗಣದಲ್ಲಿ ನುಡಿ ಜಾತ್ರೆ ಆಯೋಜಿಸಿದ್ದು, ಪಂಚಾಯಿತಿಯಿಂದ ಕ್ರೀಡಾಂಗಣದ ಸ್ವಚ್ಛತೆ, ನೀರಿನ ವ್ಯವಸ್ಥೆ, ರಸ್ತೆ ಎರಡು ಬದಿ ಅಲಂಕಾರ ಮಾಡಿಕೊಡಲಾಗುವುದು. ಎಲ್ಲರೂ ಸಮ್ಮೇಳನದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸೋಣ ಎಂದರು. ಪಟ್ಟಣ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್ರವರು ಮಾತನಾಡಿದರು. ಸಭೆಯಲ್ಲಿ ಅಧ್ಯಕ್ಷ ಎಂ ಕೆಂಡಗಣ್ಣಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ನಿಂಗರಾಜ್, ಸಂಘದ ಪದಾಧಿಕಾರಿಗಳು, ವರ್ತಕ ಮಂಡಳಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಂತೋಷ್ ಕುಮಾರ್, ಉಪಾಧ್ಯಕ್ಷ ಶಿವಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಕೇಳಿದ್ರೆ ಮನೆಯಲ್ಲಿ ನಾವೆಲ್ಲ ಹೋದಾಗ ಮನೆಯಲ್ಲಿ ಮನೆಯಲ್ಲಿ ಹೈಸ್ಕೂಲ್ಗೆಲ್ಲ ಮಕ್ಕಳಿಗೆ ನಾವು ಇವತ್ತು ನಮ್ಮ ಸರಗೂರಲ್ಲಿ ನಮ್ಮ ಬಾ- ಬಾಲ್ಪಳ್ಳಿ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಒಗ್ಗಟ್ಟ ಹೋಗೋಣ, ಕಾರ್ಯಕ್ರಮ ಯಶಸ್ವಿಗೊಳಿಸೋಣ, ನಾವು ಕಾರ್ಯಕ್ರಮ ನೋಡೋಣ. ಈಗ ನಮ್ಮೂರು ನಮ್ಮೂರಲ್ಲಿ ನಡೆಯುವಂತ ಕಾರ್ಯಕ್ರಮ ನಾವೇ ಸಹಕಾರ ಕೊಡಲಿಲ್ಲ ಅಂತಂದ್ರೆ ಕಾರ್ಯಕ್ರಮ ಎಲ್ಲಿ ಯಶಸ್ವಿ ಆಯ್ತದ?
ಒಂದು ನಿಮಿಷ.
ಮುಂಚೆಗ್ಲೆ ಪ್ರತಿಯೊಂದು ಅಂಗಡಿ ಮೇಲೂ ಒಂದು ಬಾಟ ಹಾಕಿ ಹಾಕಿಸ್ಲೇಬೇಕು. ಒಂದ್ ಬೇಕಾದ್ರೆ ಮನೆ ಮೇಲೆ ಒಂದ್ ಕಟ್ಸಿ ಅಂತಾನೆ ನಾವು ಕಟ್ಸಕ್ಕೂ ನಾವು ರೆಡಿ ಇರ್ತೀವಿ. ಮತ್ತೆ ಒಂದೊಂದ್ ಮನೆ ಮೇಲೆ ಒಂದು ಬಾಟ ಕಟ್ಟಿದ್ರೆ ಏನ್ ತೊಂದ್ರೆ ಆಗಲ್ಲ. ಈಗ ನಾವು ಕನ್ನಡಿಗರು ಅಂತ ಗೊತ್ತಾಗೋದು ಯಾವಾಗ? ಮ- ನಾವು ಬರೋ ದಿನ ಮಾತ್ರ ಕನ್ನಡಿಗರು ಅಂತ ಗೊತ್ತಾಗಲ್ಲ, ಬೇರೆ ದಿನ ನಾವು ಕನ್ನಡಿಗರು ಅಂತ ಗೊತ್ತಾಗೋದು ಬೇಡವಾ? ನಾವು ಯಾವ್ದಾದ್ರು ನಾವು ಸದಸ್ಯರುಗಳು ಅವತ್ತು ಕೂಡ ಆ, ವಿವೇಕಾನಂದದಲ್ಲಿ ಪ್ರತಿಯೊಂದು ಕಾರ್ಯಕ್ರಮನೂ ಕೂಡ ಇಂಗ್ಲೀಷ್ಲೇ ಮಾಡೋದು. ಎಷ್ಟು ಬೇಜಾರಾಯ್ತು ಅಂತಂದ್ರೆ ಒಂದು ಒಂದು ಸಾಂಗು ಕೂಡ ಕನ್ನಡದಲ್ಲಿ ಮಾಡಲಿಲ್ಲ. ನಾವು ಅವತ್ತು ಹೋಗಿ ಕಾರ್ಯಕ್ರಮ ನೋಡಿ ಎದ್ದು ಈಚೆ ಬಂದ. ಸಂಗೊಳ್ಳಿ ನಾರಾಯಣ ನಾಟಕನ ಇಂಗ್ಲೀಷಲ್ಲಿ ಮಾಡ್ತಾರಂತಂದ್ರೆ ಎಂತ ದುರಂತ ನಮ್ಮ ಕ- ಕನ್ನಡಕ್ಕೆ ಅಂತಂದ್ರೆ. ಅದರಿಂದ ನೀವು ಇದು- ಇದು ಮಾಡೋದಲ್ಲ, ಒಗ್ಗಟ್ಟಾಗಿ ನಮ್ಮ ಕನ್ನಡನ ಅಳಿಸೋದು ಬೇಡ, ಉಳ್ಸೋಣ.
ಇಲ್ಲಿರೋರೇ ಸಪೋರ್ಟ್ ಕೊಡ್ತಾರೆ ಏನು ಮಾಡೋದು?
ಪ್ರತಿಯೊಂದು ನೀವು ನೀವೇನು ಈ ಸಹಕಾರ ಕೇಳ್ತೀರ, ನಾವು ಸ- ನಾವು ಬರಕ್ಕಿಂತ ಮುಂಚೆ ಮನೆ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ವಿನಯ್ ಪ್ರಸಾದ್ ಅವರು, ರಮೇಶ್ ಅಣ್ಣ ಅವರು, ಪ್ರತಿಯೊಬ್ರು ಕೂಡ ಅದನ್ನೇ ಹೇಳೋದು. ನಾವು ಏನ್ ಬೇಕು ಅದಕ್ಕೆ ನಾವು ಅವ್ರಿಗೆ.
ಆಸೆ ಇಟ್ಕೊಂಡಿದ್ವಿ. ಆದರೆ ಕಾರಣಾಂತರದಿಂದ ಇದು ಕೋರ್ಟಲ್ಲಿ ನಡೀತು ಸಭೆ. ಆದ್ರಿಂದ ಎಷ್ಟೋ ಜನಕ್ಕೆ ಇದು ಮಾಹಿತಿ ಗೊತ್ತಿರಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ಈ ಸಭೆ ಇಲ್ಲ ಆದರೆ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ತಾಲೂಕಿನ ಜನತೆ ಗೊತ್ತಾಗಬೇಕು. ಒಂದು ಕಾರ್ಯಕ್ರಮ ಆಗುವಂಥದ್ದು ಸುಮ್ಮನೆ ತಾತ್ಕಾಲಿಕವಾಗಿ ಇವತ್ತೊಂದು ಕಾರ್ಯಕ್ರಮ ಮಾಡ್ಬಿಟ್ಟು ನಾವು ಹೊರ್ಟೋಗ್ಬೋದು. ಆದರೆ ನಮ್ಮ ಕನ್ನಡ ನಾಡು ನುಡಿ ಯಾವ ಥರ ನಾವು ಉಳಿಸ್ಕೊ ಬರ್ತೀವಿ ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಎಲ್ಲರಿಗೂ ಮಾದರಿ ಆಗಬೇಕು. ಇವಾಗ ಆಗಲೇ ನಮ್ಮ ಪಂಚಾಯತಿ ಸದಸ್ಯರುಗಳು ತುಂಬ ಜನ ಒಬ್ಬೊಬ್ರು ಒಂದು ಸಲಹೆ ಕೊಟ್ಟಿದ್ದಾರೆ. ಒಂದು ಹೇಳ್ಬೇಕಂದ್ರೆ ಬರೀ ಸರಗೂರು ತಾಲೂಕು, ಸರಗೂರು ಟೌನ್ಗೆ ಸೀಮಿತ ಅಲ್ಲ, ಇದು ಪಟ್ಟಣ ವ್ಯಾಪ್ತಿ ಅಂದರೆ ತಾಲೂಕಿನಲ್ಲಿ ಪ್ರತಿಯೊಬ್ಬ ಆ, ಜನಗಳು ಬಂದು ಇದರಲ್ಲಿ ಭಾಗವಹಿಸ್ಬೇಕು, ಯಶಸ್ವಿಯಾಗಬೇಕು ಅನ್ನೋದಿದೆ. ಅದ್ರ ಬಗ್ಗೆ ಈಗಾಗಲೇ ಹೇಳಿದ್ವಿ. ಬಸ್ಗಳ ವ್ಯವಸ್ಥೆ ಆಗಿರ್ಬೋದು, ಮತ್ತು ನಮ್ಮ ಪಂಚಾಯತಿಯಿಂದ ನಾವೇನು ಕೊಡ್ಬೋದು, ಕುಡಿಯೋ ನೀರು, ಸ್ವಚ್ಛತೆ, ಹಾಗೆ ನಮ್ಮ ಸದಸ್ಯರುಗಳು ತುಂಬ ಹೇಳಿದ್ರು, ಅಲಂಕಾರ ಎಲ್ಲನೂ ಪ್ರತಿಯೊಂದು ನಾವು ಯಾವುದೇ ಥರದಲ್ಲೂ ಪ್ರಾಬ್ಲಮ್ ಆಗದಿರೋಂಗೆ ನಾವು ನೋಡ್ಕೋತೀವಿ. ನಾವು ನಿಮ್ಮ ಜೊತೆಗಿರ್ತೀವಿ. ನಮ್ಮ ಸದಸ್ಯರುಗಳಾಗಿರ್ಬೋದು, ಎಲ್ಲರೂ ಒಡನಾಡಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊತೀವಿ ಅಂತ ಹೇಳ್ತೀವಿ.